ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾವು ಇವತ್ತು Girish Karnad, B C Ramachandra Sharma, A N Murthy Rai, Kulakunda Shivaraya, P Lankesh ಮತ್ತು ಚೆನ್ನವೀರ ಕಣವಿ ಈ ಆರು ಕವಿಗಳ ಕವಿ ಪರಿಚಯ ನೋಡ್ತಾ ಹೋಗೋಣ. ನೋಡಿ ಸಂಪೂರ್ಣವಾಗಿ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಓಕೆ, ಮೊದಲಿಗೆ ನಾವು ಗಿರೀಶ್ ಕಾರ್ನಾಡ್ರವರ ಬಗ್ಗೆ ನೋಡ್ತಾ ಹೋಗೋಣ. ಕಾರ್ನಾಡ್ರವರು ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲೇ ನಾಟಕ ಪ್ರಸಾರಕ್ಕೆ ಪ್ರಸಿದ್ಧಿ ಪಡೆದಿರುವಂಥ ವ್ಯಕ್ತಿ. ಇವರೊಬ್ಬ ಪ್ರಸಿದ್ಧ ನಾಟಕಕಾರರು. ಇವರು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮುಂಬಯಿಯ ಬಳಿ ಮ್ಯಾಥೆರೇನ್ ಎಂಬಲ್ಲಿ ಜನಿಸ್ತಾರೆ. ಮುಂಬಯಿಯ ಬಳಿ ಮ್ಯಾಥೆರೇನ್ ಎಂಬಲ್ಲಿ ಜನಿಸ್ತಾರೆ. ಇವರು ಆಂಗ್ಲ ಭಾಷೆಯಲ್ಲಿ ಎಂ ಎ ಪದವಿಯನ್ನು ಪಡೀತಾರೆ. ಇವರು ಮದ್ರಾಸಿನಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಪ್ರೆಸ್ನ ಮುಖ್ಯಸ್ಥರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಕೇಂದ್ರ ಸಂಗೀತ ಅಕಾಡೆಮಿ ಅಧ್ಯಕ್ಷರಾಗಿ ಕೂಡ ಸಾಹಿತ್ಯ ಲೋಕಕ್ಕೆ ಪರಿಚಿತರು. ಇವರ ಆತ್ಮಕಥನ ಆಡಾಡುತ್ತಾ ಆಯುಷ್ಯ. ಇವರ ಆತ್ಮಕಥನ ಯಾವುದು? ಆಡಾಡುತ್ತಾ ಆಯುಷ್ಯ. ಇವರ ನಾಟಕವನ್ನು ನೋಡಿ ಸ್ನೇಹಿತರೆ, ಯಯಾತಿ, ಯಯಾತಿ, ತುಘಲಕ್, ಹಯವದನ, ನಾಗಮಂಡಲ, ಮಾನಿಷಾದ, ಅಂಜುಮಲ್ಲಿಗೆ, ಅಗ್ನಿ ಮತ್ತು ಮಳೆ, ಹಿಟ್ಟಿನ ಹುಂಜ, ಟಿಪ್ಪುವಿನ ಕನಸುಗಳು, ತಲೆದಂಡ ಇವು ನಾಟಕಗಳು. ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ತಲೆದಂಡ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ತಲೆದಂಡ ಎನ್ನುವಂತಹ ಕೃತಿಗೆ ಯಾವ ಪ್ರಶಸ್ತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಇನ್ನು ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತ ಎಂಟರಲ್ಲಿ ಸಮಗ್ರ ನಾಟಕ ಸಾಹಿತ್ಯಕ್ಕೆ ಲಭಿಸ್ತದ. ಸಮಗ್ರ ನಾಟಕ ಸಾಹಿತ್ಯಕ್ಕೆ ಜ್ಞಾನಪೀಠ ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಯಾರಿಗೆ? ಗಿರೀಶ್ ಕಾರ್ನಾಡ್. ಇದಿಷ್ಟು ಗಿರೀಶ್ ಕಾರ್ನಾಡ್ರ ಬಗ್ಗೆ ಆಯ್ತು. ಈಗ ಈಗ ನಾವು ಬಿ ಸಿ ರಾಮಚಂದ್ರ ಶರ್ಮರ ಬಗ್ಗೆ ನೋಡ್ತಾ ಹೋಗೋಣ. ಈ ಬಿ ಸಿ ರಾಮಚಂದ್ರರವರು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಮಂಡ್ಯ ಜಿಲ್ಲೆಯ ಬೋಗಾದಿಯಲ್ಲಿ ಜನಿಸ್ತಾರೆ. ಮಂಡ್ಯ ಜಿಲ್ಲೆಯ ಬೋಗಾದಿಯಲ್ಲಿ. ಇವರ ಮೊದಲ ಕವನ ಸಂಕಲನ ಹೃದಯ ಗೀತೆ. ಮೊದಲ ಕವನ ಸಂಕಲನ ಯಾವುದು? ಹೃದಯ ಗೀತೆ. ಇವರ ಕವನ ಸಂಕಲನವು ನೋಡಿ, ಹೃದಯ ಗೀತೆ, ಏಳು ಸುತ್ತಿನ ಕೋಟೆ, ಸಪ್ತಪದಿ, ದೆಹಲಿಗೆ ಬಂದ ಹೊಸ ವರ್ಷ, ಇವು ಕವನ ಸಂಕಲನಗಳು. ಇವರ ಕಥಾ ಸಂಕಲನಗಳು ನೋಡಿ, ಮಂದಾರ ಕುಸುಮ, ಮಂದಾರ ಕುಸುಮ, ಹೆಸರಗದ್ದೆ, ಏಳನೆಯ ಜೀವ. ಎಂಟರಲ್ಲಿ ಸಪ್ತಪದಿ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಯಾರಿಗೆ? ಬಿ ಸಿ ರಾಮಚಂದ್ರ ಶರ್ಮರವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸಪ್ತಪದಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಈಗ ಎ ಎನ್ ಮೂರ್ತಿರಾಯರ ಬಗ್ಗೆ ನೋಡ್ತಾ ಹೋಗೋಣ. ಈ ಎ ಎನ್ ಮೂರ್ತಿರಾಯರವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳ್ ನರಸಿಂಹರಾವ್ ಮೂರ್ತಿರಾಯ. ಅಕ್ಕಿ ಹೆಬ್ಬಾಳ್ ನರಸಿಂಹರಾವ ಮೂರ್ತಿರಾಯ. ಇವರ ಕೃತಿಗಳು ಚಿತ್ರಗಳು ಪತ್ರಗಳು, ಚಿತ್ರಗಳು ಪತ್ರಗಳು ದೇವರು, ಚಿತ್ರಗಳು ಪತ್ರಗಳು ಮತ್ತು ದೇವರು ಇವರ ಕೃತಿಗಳು. ಇವರ ಪ್ರಬಂಧ ಸಂಕಲನ ಅಥವಾ ಪ್ರಬಂಧ ಸಾಹಿತ್ಯ ಹಗಲುಗನಸುಗಳು, ಅಲೆಯುವ ಮನ, ಮಿನುಗುವ ಮಿಂಚು. ಹಗಲುಗನಸುಗಳು, ಅಲೆಯುವ ಮನ, ಮಿನುಗುವ ಮುಂಚು ಇವು ಪ್ರಬಂಧ ಸಾಹಿತ್ಯಗಳು. ಎ ಎನ್ ಮೂರ್ತಿರಾಯರವರ ಆತ್ಮಕಥನ ಅಂತ ಕೇಳಿದಾಗ ಅದು ಸಂಜೆ ಗಂಡಿನ ಹಿನ್ನೋಟ. ಸಂಜೆ ಗಂಡಿನ ಹಿನ್ನೋಟ ಆತ್ಮಕಥನ. ಪ್ರವಾಸ ಕಥನ ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಚಿತ್ರಗಳು ಪತ್ರಗಳು ಎಂಬಂತಹ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಚಿತ್ರಗಳು ಮತ್ತು ಪತ್ರಗಳು ಎನ್ನುವಂತಹ ಕೃತಿಗೆ ಯಾವ ಪ್ರಶಸ್ತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ದೇವರು ಕೃತಿಗೆ ಪಂಪ ಪ್ರಶಸ್ತಿ. ದೇವರು ಕೃತಿಗೆ ಯಾವ ಪ್ರಶಸ್ತಿ? ಪಂಪ ಪ್ರಶಸ್ತಿ ಲಭಿಸ್ತದ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕೈವಾರದಲ್ಲಿ ನಡೆದ ಐವತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಕೈವಾರದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ. ಇದಿಷ್ಟು ಎ ಎನ್ ಮೂರ್ತಿರಾಯರ ಬಗ್ಗೆ ಆಯಿತು. ಈಗ ಕುಳಕುಂದ ಶಿವರಾಯರ ಬಗ್ಗೆ ನೋಡ್ತಾ ಹೋಗೋಣ. ಇವರು ನಿರಂಜನ ಎನ್ನುವಂಥ ಕಾವ್ಯನಾಮದ ಮೂಲಕವೇ ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಪರಿಚಿತರು. ಯಾವ ಕಾವ್ಯನಾಮದಿಂದ? ನಿರಂಜನ ಎನ್ನುವಂಥ ಕಾವ್ಯನಾಮದಿಂದ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುಳಕುಂದದಲ್ಲಿ ಜನಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕುಳಕುಂದದಲ್ಲಿ ಜನಿಸ್ತಾರೆ. ಇವರ ಕಾದಂಬರಿಗಳು ನೋಡಿ, ವಿಮೋಚನೆ, ಸೌಭಾಗ್ಯ, ದೂರದ ನಕ್ಷತ್ರ, ಅಭಯ, ಕೊನೆಯ ನಮಸ್ಕಾರ, ಕಲ್ಯಾಣಸ್ವಾಮಿ, ವಿಲಾಸಿನಿ, ವಿಶಾಲಾಕ್ಷಿ, ನಂದಗೋಕುಲ, ಚಿರಸ್ಮರಣೆ, ನೋವು, ಪಾಲಿಗೆ ಬಂದ ಪಂಚಾಮೃತ, ಹೆಣ್ಣಾಗಿ ಕಾಡಿತ್ತು ಮಾಯೆ, ಸ್ಮರಣೆಯೊಂದೇ ಸಾಲದೆ, ರಂಗಮ್ಮನ ವಠಾರ, ಬನಶಂಕರಿ, ನವೋದಯ. ಇವರ ಕಾದಂಬರಿಗಳು ನೋಡಿ ಇನ್ನೊಮ್ಮೆ: ವಿಮೋಚನೆ, ಸೌಭಾಗ್ಯ, ದೂರದ ನಕ್ಷತ್ರ, ಅಭಯ, ಕೊನೆಯ ನಮಸ್ಕಾರ, ಕಲ್ಯಾಣಸ್ವಾಮಿ, ವಿಲಾಸಿನಿ, ವಿಶಾಲಾಕ್ಷಿ, ನಂದಗೋಕುಲ, ಸ್ಮರಣೆ, ಚಿರಸ್ಮರಣೆ, ನೋವು, ಪಾಲಿಗೆ ಬಂದ ಪಂಚಾಮೃತ, ಹೆಣ್ಣಾಗಿ ಕಾಡಿತ್ತು ಮಾಯೆ, ಸ್ಮರಣೆಯೊಂದೇ ಸಾಲದೆ, ರಂಗಮ್ಮನ ವಠಾರ, ಬನಶಂಕರಿ, ನವೋದಯ ಇವು ಕಾದಂಬರಿಗಳು. ಇವರ ಕಥಾ ಸಂಕಲನಗಳು ನೋಡಿ, ಸಂಧಿಕಾಲದ ಹೆಸರಿನಲ್ಲಿ, ಸಂಧಿಕಾಲದ ಹೆಸರಿನಲ್ಲಿ, ರಕ್ತ ಸರೋವರ, ಅನ್ನಪೂರ್ಣ, ಕೊನೆಗಿರಾಕಿ, ವಾರದ ಹುಡುಗಿ, ಒಂಟಿ ನಕ್ಷತ್ರ ನಕ್ಕಿತು, ಯಾವ ಜನ್ಮದ ಶಾಪ, ನಾಸ್ತಿಕನಿಗೊಬ್ಬ ದೇವರು ಕಥಾ ಸಂಕಲನಗಳು. ಇವರ ಸಮಗ್ರ ಕಥಾ ಸಂಕಲನ ಧ್ವನಿ. ಇವರ ಸಮಗ್ರ ಕಥಾ ಸಂಕಲನ ಯಾವುದ್ರಿ? ಧ್ವನಿ. ಇವರ ನಾಟಕಗಳು ಸಂಗಮ ಸ್ನಾನ, ಸಂಗಮ ಸ್ನಾನ, ಸಾಮ್ರಾಜ್ಞ, ಆಹ್ವಾನ, ಕಣ್ಣಿದ್ದ ಕಣ್ಣಿದ್ದವರಿಗೆ ನೀನೇ ಶಿವ, ಪಾಪಸ್ಸು ಕಳ್ಳಿ, ನಾವು ಮನುಷ್ಯರು ಇವು ನಾಟಕಗಳು. ಸಂಗಮನ ಸ್ನಾನ, ಸಾಮ್ರಾಜ್ಞಿ, ಆಹ್ವಾನ, ಕಣ್ಣಿದ್ದವರಿಗೆ ನೀನೇ ಶಿವ, ಪಾಪಸ್ಸು ಕಳ್ಳಿ, ನಾವು ಮನುಷ್ಯರು. ಇದಷ್ಟು ಯಾರ ಬಗ್ಗೆ ಆಯ್ತು? ಕುಳಕುಂದ ಶಿವರಾಯರ ಬಗ್ಗೆ ಆಯ್ತು. ಈಗ ನಾವು ಪಿ ಲಂಕೇಶ್ ಅವರ ಬಗ್ಗೆ ನೋಡ್ತಾ ಹೋಗೋಣ.
ಎ ಪಿ ಲಂಕೇಶ್ ಅವರು ಒಬ್ಬ ಪ್ರಸಿದ್ಧ ಕಥೆಗಾರರು ಮತ್ತು ಕಾದಂಬರಿಕಾರರು. ಇವರ ಪೂರ್ಣ ಹೆಸರು ಪಾಳ್ಯದ ಲಂಕೇಶ. ಪೂರ್ಣ ಹೆಸರು ಪಾಳ್ಯದ ಲಂಕೇಶ. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಶಿವಮೊಗ್ಗ ಜಿಲ್ಲೆಯ ರೋಗನವಳ್ಳಿಯಲ್ಲಿ ಜನಿಸ್ತಾರೆ. ಶಿವಮೊಗ್ಗ ಜಿಲ್ಲೆಯ ರೋಗನವಳ್ಳಿಯಲ್ಲಿ. ಕಥಾ ಸಂಕಲನಗಳು ನೋಡಿದಾಗ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ, ಉಲ್ಲಂಘನೆ ಮತ್ತು ರೊಟ್ಟಿ ಇವು ಕಥಾ ಸಂಕಲನಗಳು. ಇವರ ಕವನ ಸಂಕಲನಗಳು ಬಿಚ್ಚು, ತಲೆಮಾರು, ಬಿಚ್ಚು ಮತ್ತು ತಲೆಮಾರು ಎರಡು ಕವನ ಸಂಕಲನಗಳು. ಇವರ ನಾಟಕಗಳು ನೋಡಿ, ನನ್ನ ತಂಗಿಗೊಂದು ಗಂಡು ಕೊಡಿ, ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ತೆರೆಗಳು ಮತ್ತು ನಾಟಕಗಳು, ಸಂಕ್ರಾಂತಿ, ಗುಣಮುಖ, ಪೊಲೀಸರು ಬರುತ್ತಿದ್ದಾರೆ ಎಚ್ಚರಿಕೆ ಇವು ನಾಟಕಗಳು. ನನ್ನ ತಂಗಿಗೊಂದು ಗಂಡು ಕೊಡೆ, ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ತೆರೆಗಳು ಮತ್ತು ನಾಟಕಗಳು, ಸಂಕ್ರಾಂತಿ, ಗುಣಮುಖ ಮತ್ತು ಪೊಲೀಸರು ಬರುತ್ತಿದ್ದಾರೆ ಎಚ್ಚರಿಕೆ ಇವು ನಾಟಕಗಳು. ಇತರ ಕೃತಿಗಳು ಪಾಪದ ಹೂಗಳು, ಅಕ್ಷರ ಹೊಸ ಕಾವ್ಯ, ದೊರೆ ಇಡಿಪಸ್. ಪಾಪದ ಹೂಗಳು, ಅಕ್ಷರ ಹೊಸ ಕಾವ್ಯ, ದೊರೆ ಇಡಿಪಸ್ ಇವು ಇತರ ಕೃತಿಗಳು. ಇವರ ಕಾದಂಬರಿಗಳು ಬಿರುಕು, ಮುಸ್ಸಂಜೆಯ ಕಥಾಪ್ರಸಂಗ, ಅಕ್ಕ. ಬಿರುಕು, ಮುಸ್ಸಂಜೆಯ ಕಥಾಪ್ರಸಂಗ, ಅಕ್ಕ ಇವು ಕಾದಂಬರಿಗಳು. ಇವರ ಆತ್ಮಕಥನ ಹುಳಿ ಮಾವಿನ ಮರ. ಆತ್ಮಕಥನ ಹುಳಿ ಮಾವಿನ ಮರ. ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕಲ್ಲು ಕರಗುವ ಸಮಯ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಕಲ್ಲು ಕರಗುವ ಸಮಯ ಕೃತಿಗೆ ಯಾವ ಪ್ರಶಸ್ತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ. ಇದಷ್ಟು ಪಿ ಲಂಕೇಶ್ ರವರ ಬಗ್ಗೆ. ಈಗ ಚನ್ನವೀರ ಕಣವಿಯವರ ಬಗ್ಗೆ ನೋಡ್ತಾ ಹೋಗೋಣ. ಇವರು ಗದಗ ಜಿಲ್ಲೆಯ ಹೊಂಬಳದಲ್ಲಿ ಜನಿಸ್ತಾರೆ. ಗದಗ ಜಿಲ್ಲೆಯ ಹೊಂಬಳದಲ್ಲಿ ಜನಿಸ್ತಾರೆ. ಇವರ ಕವನ ಸಂಕಲನಗಳು ಕಾವ್ಯಾಕ್ಷಿ, ಆಕಾಶಬುಟ್ಟಿ, ಜೀವಧ್ವನಿ, ದೀಪದಾರಿ, ದೀಪದಾರಿ, ಭಾವಜೀವಿ, ನೆಲಮುಗಿಲು, ನಗರದಲ್ಲಿ ನೆರಳು, ಶಿಶಿರದಲ್ಲಿ ಬಂದ ಸ್ನೇಹಿತ, ಕಾರ್ತಿಕ ಮೋಡ, ಹೂ ಅರಳುವುದು ಸೂರ್ಯನ ಕಡೆಗೆ, ಮಣ್ಣಿನ ಮೆರವಣಿಗೆ, ಜೀನಿಯಾ, ಮಧುಚಂದ್ರ, ಹಕ್ಕಿ ಪುಚ್ಚ. ಕಾವ್ಯಾಕ್ಷಿ, ಆಕಾಶಬುಟ್ಟಿ, ಜೀವಧ್ವನಿ, ದೀಪದಾರಿ, ಭಾವಜೀವಿ, ನೆಲಮುಗಿಲು, ನಗರದಲ್ಲಿ ನೆರಳು, ಶಿಶಿರದಲ್ಲಿ ಬಂದ ಸ್ನೇಹಿತ, ಕಾರ್ತಿಕದ ಮೋಡ, ಹೂ ಅರಳುವುದು ಸೂರ್ಯನ ಕಡೆಗೆ, ಮಣ್ಣಿನ ಮೆರವಣಿಗೆ, ಜೀನಿಯಾ, ಮಧುಚಂದ್ರ, ಹಕ್ಕಿ ಪುಚ್ಚ ಇವು ಕವನ ಸಂಕಲನಗಳು. ಇವರ ಆತ್ಮಕಥನ ಭಾವಜೀವಿ. ಭಾವಜೀವಿ ಯಾರ ಆತ್ಮಕಥನ? ಚನ್ನವೀರ ಕಣವಿಯವರ ಆತ್ಮಕಥನ ಭಾವಜೀವಿ.
ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಕೃತಿಯನ್ನು ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜೀವಧ್ವನಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ? ಜೀವಧ್ವನಿ ಎನ್ನುವಂಥ ಕೃತಿಗೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ. ಸಮಗ್ರ ಸಾಹಿತ್ಯಕ್ಕೆ ಯಾವ ಪ್ರಶಸ್ತಿ? ಪಂಪ ಪ್ರಶಸ್ತಿ ಲಭಿಸ್ತದೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಡೆದಂತಹ ಹಾಸನದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಹಾಸನದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ. ಇದಷ್ಟು ಚನ್ನವೀರ ಕಣವೀರ ಬಗ್ಗೆ ಆಯ್ತು. ಇದಷ್ಟು ಇವತ್ತಿನ ಆರು ಕವಿಗಳ ಕವಿ ಪರಿಚಯ. ನಮಗೆ ಪರೀಕ್ಷಾ ದೃಷ್ಟಿಯಿಂದ ಅಷ್ಟು ಬೇಕಲ್ವೋ ಅಷ್ಟನ್ನೇ ಮಾತ್ರ ನೋಡ್ತಾ ಬಂದಿರುವಂಥದ್ದು. ತಮಗೆ ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂತಹ ಪುಸ್ತಕವನ್ನು ಓದಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ ಅದರಲ್ಲಿರುವಂಥದ್ದು. ಓಕೆ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಚಾನಲ್ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮಗೆ ನಮ್ಮ ಕ್ಲಾಸ್ ಪಿ ಡಿ ಎಫ್ ಬೇಕಾದ್ರೆ ನಮ್ಮ ಟೆಲಿಗ್ರಾಮನ್ನು ಜಾಯಿನ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಲಿಂಕನ್ನು ಕೊಟ್ಟಿರುವಂಥದ್ದು. Okay, thank you for watching.